ಏಯ್, ಅಲ್ಲೋಡಿ ರಾಜ ಹುಲಿ ನಿಂತವನೆ.
ನಿಂತಿರ್ಲಿ ಬಾರೆ. ರಾಜ ಹುಲಿ ಅಂತ ಹೆಸರಿಟ್ಕೊಂಬಿಟ್ರೆ ಅವನೇನ್ ಹುಲಿನ?
ಏಯ್, ಅವ್ನ್ ನಮ್ ಕಡೆಗೆ ಬತ್ತವನ್ ಕಣೆ.
ಬರ್ಲಿ ಬಿಡೆ, ಹುಲಿಗೆ ಹೆಂಗ್ ಹುಲ್ ತಿನ್ಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಏನೇ ಅರ್ಕೆರೆ, ನಿನಗೇನು ಅಡಿಕೆ ಕೊಟ್ಟು ಸೈಡಿಗೆ ಕಳಿಸ್ಬೇಕಾ? ಇವಳ ಹತ್ರ ಮಾತಾಡಕ್ ಬಂದಿರೋದು ಅಂತ ಗೊತ್ತು ತಾನೆ?
ಹ್ಮ್
ಮತ್ ಕಂಡರ್ ವಿಷಯ ನಿನಗೆ ಯಾಕೆ ಕಳ್ಸ್ಕ? ನಾನು ಹೇಳಿದ್ಮೇಲೆ ಒಯ್ತಾ ಇರ್ಬೇಕು. ಹೋಗಲ್ಲ ಅಂಗಡಿ ತಗೋ ಕೊಬ್ಬರಿ ಮಿಠಾಯಿ ತಿನ್ಕೊಂಡು ನಿಂತಿರು. ಇವಳು ಸ್ವಲ್ಪ ಕಷ್ಟ ಸುಖ ಮಾತಾಡೋದೇ ಮಾತಾಡ್ಕೊಂಡು ಕಳಿಸ್ತೀನಿ ಹೋಗ್. ಮಕ ಏನ ನೋಡ್ತೀಯ ಮತ್ತೆ? ಹೋಗ ಹೋಮದೇವಿದೆ ಕಣ್ಣಲ್ಲೇ SMS ಬಿಡ್ತಾಳೆ ಮಳ್ಳಿ. ಏನೇ ಸುಂದ್ರಿ, ನೋಡಕ್ ಒಳ್ಳೆ ಫಿಗರು ಅಂತ ಕೊಬ್ಬ ಜನ ನನಗೇ ಗಾಂಚಲಿ ಅಂತಾರೆ, ನೀನ್ ನನಗಿಂತ ಗಾಂಚಲಿನಾ? ಏನ್ ದಿನ ಬಸ್ಸಲ್ಲಿ ಹಿಂದೆ ಒಬ್ರು ಮುಂದೆ ಒಬ್ರು ಲೈನ್ ಆಗ್ತಿರ್ಬೇಕಾ ನಿಂಗೆ? ಲೈನ್ ಆಗ್ತಾವ್ರೆ ಅಂತ ಗೊತ್ತು ತಾನೇ?
ಹ್ಮ್
ಬೇರೆಯವ್ರ ವಿಷಯ ಎಲ್ಲ ಬಿಟ್ಟಾಕು, ನನ್ನ ಫ್ರೆಂಡ್ ಲೈನ್ ಆಗ್ತಾವನೆ ಅಂತ ಗೊತ್ತು ತಾನೇ?
ಬೊಗ್ ನೋಡ್ತಾಳು ಬುಕ್ಲಿ ಮಾಡ್ತೀನಿ.
ಗೊತ್ತಾ ಗೊತ್ತಿಲ್ವೋ?
ಹ್ಮ್ ಗೊತ್ತು.
ಗೊತ್ತಿದ್ಮೇಲೆ ನಮ್ಮ ಹುಡುಗನ್ನ ಯಾಕೆ ಆಟಾಡಿಸ್ತಿದ್ಯಾ? ಏನ್ ಸುಮಾನ್ವಾ? ಇಷ್ಟ ಇದೆ ಅಂದ್ರೆ ಇದೆ ಅಂತ ಹೇಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು.
ಹೇಳೋದಕ್ಕೆ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡ್ದೆ ತಾನೆ. ಫ್ರಂಟ್ ಡೋರಲ್ಲಿ ನಿಂತ್ಕೊಂಡು ಹಲ್ಕಿಸಿಯೋದು, ಹಿಂದ್ಗಡೆಯಿಂದ ಫಾಲೋ ಮಾಡೋದು, ಹಿಂದೆ ತಿರ್ಕೊಂಡು ನೋಡಿದ್ರೆ ಓಡೋಗೋದು. ನಾನೋಗಿ ಯಾರ್ ತವ ಹೇಳಿ? ಅವ್ರ ಅಪ್ಪನ್ ತವ ಹೋಗಿ ಹೇಳಕ್ಕಾಗತ್ತಾ?
ಅವ್ರ ಅಪ್ಪನ್ ತಾವ್ ಯಾಕೆ? ಅವನ್ ಪರವಾಗಿ ನಾನೇ ಬಂದಿದ್ದೀನಲ್ಲ, ನಂತವ ಹೇಳು. ಏನ್ ಓಕೆನಾ ಒಗೇನಾ?
ಹ್ಮ್ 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 ಓಕೆ.
ಅಯ್ಯೋ ಮುದೇವಿ, ನಿಜವಾಗ್ಲೂನಾ?
ಓಕೆ ಅಂತ ಹೇಳಿದ್ನಲ್ಲ.
ಇದನ್ನೇ ಒಂದ್ 6 ತಿಂಗಳು ಮುಂಚೆ ಹೇಳದಲ್ವಾ? ಅನ್ಯಾಯವಾಗಿ ನಮ್ಮ ಐದಿಂದ 6 ತಿಂಗಳು ವೇಸ್ಟ್ ಮಾಡಿಸ್ಬಿಟ್ಟಲ್ಲ. ನೀವ್ ಓದ ಐಕ್ಳು ಯಾಕೆ ಹಿಂಗ್ ಓಳೈಕತ್ತೀರಿ ಎಣ್ಣೆ ಐಕ್ಳು?
ನಾನು ಓಕೆ ಅಂತ ಹೇಳಿದ್ದು ಅವನ್ಗಲ್ಲ, ನಿನಗೆ.
ಓ, ಏನಂದೆ ನೀನ?
ನಿನ್ ಕಂಡ್ರೆ ನನ್ಗಿಷ್ಟ ಅಂದೆ.
ಏ ಏನ್ ಏನ್ ಮಾತಾಡ್ತಿದ್ಯಾ ನೀನು? ಹಾ, ಇದೇನ್ ಬೊಂಬೆ ಆಟವಾ? ಇಷ್ಟ ಬಂದ ಬೊಂಬೆ ಬದಲಾಯಿಸೋದಕ್ಕೆ? ನಡಿ ನೀನು, ನಡೆ.
ನಾನೇನ್ ಮಾಡ್ದೆ?
ಏನ್ ತಮಾಷೆ ಆಡ್ತಿದ್ಯಾ? ಅವತ್ ಬಂದ್ ಪ್ರಪೋಸ್ ಮಾಡಿದ್ರೆ ಕಣ್ಣಲ್ಲಿ ಕೆಂಡ ಇಟ್ಕೊಂಡು ವೀರ್ಗಾಸೆ ಆಡ್ಬಿಟ್ಟೆ.
ಇನ್ನೇನ್ ಮತ್ತೆ, ನೀನ್ ಕೇಳಿದ ತಕ್ಷಣ ತಲೆ ಬಗ್ಗಿಸ್ಕೊಂಡು ನಡೀಲ ಮಕ್ಕಳು ಮಾಡೋಣ ಅಂದಾರ? ನೀನ್ ತಿರ್ಗಾ ಬಂದ್ ಕೇಳ್ಬೇಕಿತ್ತು.
ಏಯ್, ನಾನ್ ನಿನಗೆ ಟೈಮ್ ತಗೊಂಡು ಹೇಳು ಅಂತ ಹೇಳಿರ್ಲಿಲ್ವಾ? ಇನ್ನೊಂದ್ಸಲ ಬಂದ್ರೆ ಕೂಗ್ ಜನ ಸೇರಿಸ್ಬಿಡ್ತೀನಿ ಅಂತ ಹೇಳ್ದೆ.
ಆಗ ನಾನ್ ಮೈನರ್, ಡಿಸಿಷನ್ ತಗೊಳ್ಳೋ ಕೆಪಾಸಿಟಿ ಇರ್ಲಿಲ್ಲ.
ಈಗೇನು?
ಮೆಚುರಿಟಿ ಬಂದಿರೋದಕ್ಕೆ ಮೆಚ್ಕೊಂಡಿರೋದು.
ಏಯ್, ನಾನೀಗ ಹೋಗ ಅವ್ನ್ಗೇನ್ ಹೇಳಿ? ಅವನ್ ಕತೆ ಏನ್ ಪಾಪ?
ನಾನು ಪಂಚಲಿಂಗೇಶ್ವರ ಬಸ್ ಹತ್ಕೊಂಡು ಬಂದಿದ್ದೆ ನಿನ್ನ ನೋಡ್ಬೇಕು ಅಂತ. ಅದನ್ನ ಅವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ನಾನೇನ್ ಮಾಡಕ್ಕಾಗತ್ತೆ? ನೀನ್ ಕೊಟ್ಟಿದ್ದ ಕ್ವೆಶನ್ ಪೇಪರ್ಗೆ ನಾನು ಆನ್ಸರ್ ಕೊಟ್ಟಾಯ್ತು. ತಲೆ ಓಡಿಸಿ ವ್ಯಾಲ್ಯೂಯೇಟ್ ಮಾಡಬೇಡ, ಹಾರ್ಟ್ ಇನ್ ಮಾಡು. ಅರ್ಜೆಂಟ್ ಏನಿಲ್ಲ, take your own time. Same place, same time tomorrow. What I'm telling is, we are in the same boat, yeah. Bye, see you.